Hi friends, welcome to my Ashwini R Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇವತ್ತು ಶುಕ್ರವಾರ, ಹಂಗಾಗಿ ಏಳು ಗಂಟೆಗೆ ಎದ್ಬಿಟ್ಟು ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆಯನ್ನು ಸಹ ಮಾಡಿದ್ದೀನಿ. ಇವಾಗ ತಿಂಡಿ ಮಾಡ್ತಾ ಇದ್ದೀನಿ. ಅನ್ನ ಅನ್ನ ಇನ್ನೇನು ರೆಡಿ ಆಗ್ತಾಯಿದೆ, ಪುಳಿಯೋಗರೆ ಗೊಜ್ಜಿಗೆ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ದಿವಸ ಡೈಲಿ ವ್ಲಾಗ್ ಯಾವ ರೀತಿಯಾಗಿರುತ್ತೆ ಅಂತ ಬಿಟ್ಟು ನೋಡೋಣ ಬನ್ನಿ. ಓಕೆ ಫ್ರೆಂಡ್ಸ್, ಇವಾಗ ಪುಳಿಯೋಗರೆ ಗೊಜ್ಜಿಗೆ ಒಗ್ಗರಣೆಗೆ ಹಾಕ್ತೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಮಾಡೋಣ. ಕಡೆ ನೋಡಿ ಫ್ರೆಂಡ್ಸ್, ಪುಳಿಯೋಗರೆ ಗೊಜ್ಜು ರೆಡಿಯಾಗಿದೆ. ನಮ್ಮ ಅಪ್ಪಾಜಿಗೆ ಮತ್ತು ಪಾಪುಗೆ ಅಂತ ಬಿಟ್ಟು ಮಾಡಿದ್ದೆ. ಅಪ್ಪಾಜಿ ತಿಂಡಿ ಬೇಡ ಅಂತ ಹೋದರು, ಹಂಗಾಗಿ ಇವಾಗ ಪಾಪುಗೊಂದಕ್ಕೇನೆ. ಹಂಗಾಗಿ ಇವಾಗ ನಮ್ಮಮ್ಮ ನಮ್ಮ ಅಕ್ಕರ ಮನೆಗೆ ಹೋಗ್ತಾರಲ್ವ, ಅಲ್ಲಿ ತಿಂಡಿ ಮಾಡೋಕ್ಕೆ. ಹಂಗಾಗಿ ಅಲ್ಲಿಗೆ ಯಾರಿಗಾರು ಒಬ್ಬರಿಗೆ ಸ್ವಲ್ಪ ಅನ್ನನೂ ಜಾಸ್ತಿ ಮಾಡಿದ್ದೀನಿ ಅಪ್ಪಾಜಿಗೆ ಪಾಪುಗೆ ಅಂತ ಬಿಟ್ಟು. ಸ್ವಲ್ಪ ಅನ್ನ ಸ್ವಲ್ಪ ಪುಳಿಯೋಗರೆ ಗೊಜ್ಜು ತಗೊಂಡೋಗು ಅಂತ ಹೇಳಿದ್ದೀನಿ, ತಗೊಂಡೋಗ್ತಾರೆ. ಈ ಕಡೆ ತಿಂಡಿ ರೆಡಿಯಾಗಿದೆ ನೋಡಿ. ಹಾಗೆ ಫ್ರೆಂಡ್ಸ್, ಅಲ್ಲೇ ಎಂಟೂವರೆ ಆಗೋಗಿತ್ತೆ. ನಂದು ಪೂಜೆ ಎಲ್ಲ ಇನ್ನೇನಾಗಿದೆ. ಬನ್ನಿ ಫ್ರೆಂಡ್ಸ್, ಪೂಜೆ ಮಾಡಿದ್ದೀನಲ್ಲ, ತೋರಿಸ್ತೀನಿ ನಿಮಗೂ. ನೋಡಿ ಫ್ರೆಂಡ್ಸ್, ಪೂಜೆಗೆಲ್ಲ ನಮ್ಮ ಮನೆ ಹತ್ರನೇ ಹೂ ಬಿಡ್ತವೆ, ಅವನ್ನೆಲ್ಲ ಬಿಡಿಸಿ ನಮ್ಮಮ್ಮ ಇಟ್ಟಿರುತ್ತೆ ಮುಂಚೆನೇ. ನಮ್ಮಮ್ಮ ಎಲ್ಲ ರೆಡಿ ಮಾಡಿಕೊಡ್ತು. ನಾನು ಪೂಜೆ ಮಾಡಿದೆ, ಸ್ನಾನ ಮಾಡ್ಕೊಂಬಂದು ನೋಡಿ. ಹಾಗೆ ಫ್ರೆಂಡ್ಸ್, ನಮ್ಮ ಪಾಪನು ಇಲ್ಲೇ ಮಲ್ಕೊಂಡು ಒದ್ದಾಡ್ತಿದ್ದಾನೆ. ಅವನು ಎದ್ದಂತಾನೆ ಅಂತ ಹೇಳ್ಬಿಟ್ಟು ನಾನು ಗಂಟೆ ಏನೋ ಅಲ್ಲಾಡಿಸ್ದಂಗೆ ಹಂಗೆ ಪೂಜೆ ಮಾಡಿದೆ. ಬನ್ನಿ ತೋರಿಸ್ತೀನಿ ಅವನು ಯಾವ ರೀತಿಯಾಗಿ ಮಲ್ಕೊಂಡು ಓಡಾಡ್ತಿದ್ದಾನೆ ಅಂತ ಹೇಳ್ಬಿಟ್ಟು. ಅವನು ಒಂಬತ್ತು ಗಂಟೆ ಕರೆಕ್ಟಾಗಿ ಎದ್ದಂತಾನೆ. ಅಪರೂಪ ಅವನು ಏಳುವರೆ ಎಂಟು ಗಂಟೆಗೆ ಎದ್ದೋಳೋದು. ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ. ಹಿಂಗೆ ಸುತ್ತ ಒಂದು ರೌಂಡ್ ಬಂದಿದ್ದಾನೆ ಅವನು. ನಾವು ಪಕ್ಕದಾಗಿದ್ರೆ ಹಂಗೆ ಸುತ್ತಾಡಲ್ಲ, ಸುತ್ತಡಿಯಲ್ಲ. ನಾವಿಲ್ಲ ಅಂದರೆ ಒಂದು ರೌಂಡ್ ಬರ್ತಾನೆ ನೋಡಿ. ಅವನಿಗೆ ಇಲ್ಲೊಂದು ದಿಂಬಿಟ್ಟು ಬೆಡ್ಶೀಟು ಎಲ್ಲ ಹೈಟ್ ಮಾಡಿ ಇಟ್ಟಿರ್ತೆ, ಮಿಸ್ ಆಗಿ ಎಲ್ಲರೂ ಅವನು ಈ ಕಡೆ ಬಂದರೆ ಅಂತ ಬಿಟ್ಟು. ಇದ್ರಲ್ವ ಫ್ರೆಂಡ್ಸ್, ಇವಾಗ ಪೂಜೆ ಆಯಿತು, ತಿಂಡಿನೂ ಆಯಿತು. ಹಾಗೇ ನಂದು ಟಿಫನ್ ಏನು ಮಾಡ್ಕೊತೀನಿ ಅಂತ ಬಿಟ್ಟು ತೋರಿಸ್ತೀನಿ. ನಾನು ಪುಳಿಯೋಗರೆ ತಿನ್ನಲ್ಲ, ಹಾಗಾಗಿ ನಮ್ಮ ಅಪ್ಪಾಜಿ ಪಾಪುಗೆ ಇಬ್ಬರಿಗೆ ಅಂತಲೇ ತಿಂಡಿ ಮಾಡಿದ್ದು. ನಾನು ನಾನು ಶೇಕ್ ಮಾಡ್ಕೊಂಡು ಕುಡಿತೀನಿ. ಅವ್ನು ಬಾಳೆಹಣ್ಣು ಆಮೇಲೆ ಮ್ಯೂಸ್ಲಿ ಇರುತ್ತಲ್ಲ ಅದು ಹಾಕ್ಬಿಟ್ಟು ಮಿಕ್ಸಿ ರುಬ್ಕೊಂಬಿಟ್ಟು ಸ್ವಲ್ಪ ಹಾಲು ಹಾಕೊಂಬಿಟ್ಟು ಮಿಕ್ಸಿ ರುಬ್ಕೊಂಡು ಅದಕ್ಕೆ ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡು ಟಿಫನ್ ತಿಂದರೆ ಮುಗೀತು. ಹಾಗೆ ಫ್ರೆಂಡ್ಸ್, ನಾನು ಡಯಟು ಯಾವ ರೀತಿಯಾಗಿ ಮಾಡ್ತಿದ್ದೀನಿ, ಆಮೇಲೆ ನನ್ನ ಡಯಟ್ ಪ್ಲ್ಯಾನು ಯಾವ ರೀತಿಯಾಗಿರುತ್ತೆ ಅಂತೇಳ್ಬಿಟ್ಟು ಹಾಗೆ ನಿಮಗೆ ಇದೇ ವ್ಲಾಗಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ ಫ್ರೆಂಡ್ಸ್. ನಮ್ಮಮ್ಮ ನಮ್ಮ ಅಕ್ಕರ ಮನೆಗೆ ಹೋಗ್ತೀನಿ ಅಂತ ಹೇಳ್ತೈತೆ, ನಮ್ಮ ಅಕ್ಕರ ಮನೆಗೆ ಹೋಗುತ್ತೆ ಇವಾಗ ಮನೆಗೆ. ಓಕೆ ಫ್ರೆಂಡ್ಸ್, ನಮ್ಮಮ್ಮ ಈ ಕಡೆ ಬರಲಿ ಅಂತ ವೆಯ್ಟ್ ಮಾಡ್ತೀನಿ. ಈ ಕಡೆ ಬಂದ ತಕ್ಷಣ ನಾನು ಶೇಕ್ ಮಾಡ್ಕೊಂಡು ಕುಡಿತೀನಿ. ನೆಕ್ಸ್ಟ್ ಮಧ್ಯಾಹ್ನ ಏನು ತಿಂತೀನಿ, ಮತ್ತು ನೈಟ್ ಏನು ತಿಂತೀನಿ, ನೈಟ್ ಏನು ಮತ್ತು ಸಂಜೆ ಏನು ತಿಂತೀನಿ ಪ್ರತಿಯೊಂದು ನಿಮಗೆ ತೋರಿಸ್ತೀನಿ. ಅದೇ ರೀತಿಯಾಗಿ ನೀವು ಬೇಗನೆ ಸ್ವಲ್ಪ ಸಣ್ಣ ಆಗಬೇಕು ಅಂದರೆ ಅದೇ ರೀತಿಯಾಗಿ ಫಾಲೋ ಮಾಡಿದರೆ ಬೇಗ ಸಣ್ಣ ಸಣ್ಣ ಆಗ್ಬೋದು. ಹಾಗೆ ಫ್ರೆಂಡ್ಸ್, ನಾನು ಒಂದು ಟೆನ್ ಡೇಸಿಂದ ಮಾಡ್ತಾ ಇರೋದ್ರಿಂದ ನಾನು ಮೂರು ಕೆ ಜಿ ಕಮ್ಮಿ ಆಗಿದ್ದೀನಿ. ಹತ್ತು ಎಷ್ಟು ಮೂರು ಕೆ ಜಿ ಕಮ್ಮಿ ಆಗಿದ್ದೀನಿ ಹತ್ತು ದಿವಸದಿಂದ ಕರೆಕ್ಟಾಗಿ ಮಾಡಿರೋದಕ್ಕೆ. ಹಾಗೆ ಫ್ರೆಂಡ್ಸ್, ಬನ್ನಿ ಇವಾಗ ಶೇಕ್ ಮಾಡ್ಕೊಂಡು ಕುಡಿಯೋಣ. ಫ್ರೆಂಡ್ಸ್, ನಮ್ಮಮ್ಮ ನಮ್ಮ ಅಕ್ಕರ ಮನೆಗೆ ಹೋಗ್ತಾ ಇದ್ದಾರೆ.
ಅವ್ನ ಪಾಪು ಎದ್ಮೇಲೆ ಅವನಿಗೆ ಸ್ನಾ ಹಲ್ಲುಜ್ಜಿ ಸ್ನಾನ ಮಾಡಿಸಿ ರೆಡಿ ಮಾಡಿ ಅವನು ಎದ್ದೇಳ ಹ್ಞೂ ಅವನು ಎದ್ದೇಳೋ ಅಷ್ಟೊತ್ತಿಗೆ ನಾನು ಶೇಕ್ ಮಾಡ್ಕೊಂಡು ಕುಡಿಬೇಕು. ಬೆಳಗ್ಗೆ ಟೈಮೆಲ್ಲ ಅಕ್ಕಿ ಪಿಚಿ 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 ಅಂತಿರ್ತಾರೆ, ಚೆನ್ನಾಗಿ ಅನಿಸುತ್ತೆ. ನಮ್ಮಮ್ಮ ನಮ್ಮ ಅಕ್ಕರ ಮನೆಗೆ ಹೋದರು. ಹ್ಞೂ ನಮ್ಮಮ್ಮರೆಲ್ಲ ಹೊರಟ್ರು, ಬೋಲ್ಟಕ್ಕ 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 ಅಂತಿರ್ತಾರೆ. ಮಲಗಿದೆ. ನಮ್ಮ ಅಪ್ಪಾಜಿ ಒಂದು ಏನು ಗೊತ್ತಾ, ಯಾವುದು ಲೈಟ್ ಆಫ್ ಮಾಡಲ್ಲ. ರೂಮಿಂದು ಆಮೇಲೆ ಬಾತ್ರೂಮು ವಾಶ್ರೂಮಿಂದು ಎಲ್ಲದು ಲೈಟು. ಆಮೇಲೆ ನೋಡಿ ಈ ಬೀರು ಇವೇನು ಕ್ಲೋಸ್ ಮಾಡಲ್ಲ. ನಮ್ಮ ಅಪ್ಪಾಜಿ ತಗೊಳೋದು ಒಂದು ಗೊತ್ತು, ತಗೊಳೋದು ಆಮೇಲೆ ಎಲ್ಲ ಲೈಟೆಲ್ಲ ಆಫ್ ಮಾಡ್ದಂಗೆ ಹಂಗೆ ಬಿಡು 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 ಹೋಗ್ಬಿಡೋದು ಅಷ್ಟೇ. ಅಪ್ಪಾಜಿ ಮಾಡೋದೆಲ್ಲ ಹಂಗೆ ಹಂಗೆ ಮಾಡೋದು. ಆಮೇಲೆ ಇವಾಗಿನ ಪೂಜೆ ಆಗಿದೆ, ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ದೇವ್ರ ಮೇಲೆ ಲೈಟ್ ಆಫ್ ಮಾಡೋಣ. ಇವಾಗ ಶೇಕ್ ಮಾಡೋಣ ಬನ್ನಿ ಫ್ರೆಂಡ್ಸ್, ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ನಿಮಗೆ ತೋರಿಸ್ತೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ಇದಕ್ಕೆ ನೋಡಿ ಮ್ಯೂಸ್ಲಿ, ಆಮೇಲೆ ಒಂದು ಬಾಳೆಹಣ್ಣು, ಬನಾನ, ಆಮೇಲೆ ಒಂದೇ ಒಂದು ಖರ್ಜೂರ ಹಾಕ್ಕೊಂಡಿದ್ದೀನಿ. ಎಲ್ಲ ಒಳಗಡೆ ಹೋಗಿತ್ತು ಅನಿಸುತ್ತೆ. ಒಂದೇ ಒಂದು ಖರ್ಜೂರ ಹಾಕ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಹಾಲು ಹಾಕ್ಕೊಂಡಿದ್ದೀನಿ, ಗಟ್ಟಿ ಹಾಲು ಒಂದು ಚಿಕ್ಕ ಲೋಟದಲ್ಲಿ ಒಂದು ಲೋಟ ಫುಲ್ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಹಾಕು ಇದಿಷ್ಟು ಹಾಕೊಂಡ್ರೆ ಸಾಕಾಗುತ್ತೆ. ಇದನ್ನ ಇವಾಗ ಮಿಕ್ಸಿ ರುಬ್ಕೊಂಬರೋಣ ಬನ್ನಿ. ಹಾಗೆ ನೋಡಿ ಫ್ರೆಂಡ್ಸ್, ನನ್ನ ಬೆಳಗಿನ ತಿಂಡಿ ರೆಡಿ ಆಯಿತು. ಇವಾಗ ಇದಕ್ಕೆ ಒಂದು ಸ್ವಲ್ಪ ಜೇನುತುಪ್ಪ ಹಾಕ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಪರವಾಗಿಲ್ಲ, ಸ್ವೀಟ್ ಏನೂ ಹಾಕಲ್ವಲ್ಲ, ಹಾಗಾಗಿ ಸ್ವಲ್ಪ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ ಬಿಟ್ಟು ಅಷ್ಟೇ. ಹಾಗೆ ಫ್ರೆಂಡ್ಸ್, ನಮ್ಮ ಪಾಪು ಮಲ್ಕೊಂಡಿದ್ದಾನೆ ಇನ್ನು. ಅಷ್ಟೊತ್ತಿಗೆ ನಾನು ತಿಂಡಿ ಇದನ್ನು ಶೇಕ್ನ ಕುಡ್ಕೊಂಬಿಟ್ರೆ ನನಗೆ ಕೆಲಸ ಆರಾಮಾಗುತ್ತೆ ನೋಡಿ. ಅವನಿಗೆ ಕಾಣೋ ಥರನೇ ಕೂತ್ಕೋಬೇಕು ನಾನು, ಅವನೇನಾದ್ರು ಮಿಸ್ಸಾಗಿ ಎದ್ದಂಬಿಡ್ತಾನೆ ಅಂತ ಬಿಟ್ಟು ಅಷ್ಟು ಸುಲಭ ಕೆಳಗಡೆ ಇಳಿಯಲ್ಲ, ಮಮ್ಮಿ ಅಂತ ಕರೆದ್ಬಿಟ್ಟೆ ಅವನು ಕೆಳಗಡೆ ಇಳಿಯೋದು. ಬನ್ನಿ ಫ್ರೆಂಡ್ಸ್, ಇವಾಗ ತಿಂಡಿ ತಿನ್ಕೊಳ್ಳೋಣ. ಹಾಗೆ ಫ್ರೆಂಡ್ಸ್, ಈ ಲೋಟ ನಮ್ಮ ಅಕ್ಕ ನಾನು ಪ್ರೆಗ್ನೆಂಟ್ ಇದ್ದಾಗ ಕೊಡಿಸಿದ್ದು. ಇದನ್ನು ನಾನು ಡಯಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಯೂಸ್ ಮಾಡ್ತೀನಿ. ಆವಾಗ ನಾನು ಏನು ಹಾಲು ಏನು ಹಾಲಲ್ಲಿ ಹಾಕೊಂಬಿಟ್ಟು ಪೌಡ್ರು ಕೊಟ್ಟಿದ್ರು ಕುಡಿಯೋದಕ್ಕೆ, ಅದಕ್ಕೆ ಅಂತ ಬಿಟ್ಟು ನಾನು ನಮ್ಮ ಅಕ್ಕನ ಹತ್ರ ನಮ್ಮ ಅಕ್ಕ ಜೊತೆ ಸೂಪರ್ ಮಾರ್ಕೆಟಿಗೆ ಕರ್ಕೊಂಡು ಹೋಗಿದ್ಲು. ಅವಾಗ ಇದು ನೋಡಿದ ತಕ್ಷಣ ಯಾಕೋ ಇಷ್ಟ ಆಯ್ತು. ಅಷ್ಟಾಗಿ ನಾನು ಅವಾಗ ಏನೂ ಇಷ್ಟಪಡ್ತಿರ್ಲಿಲ್ಲ. ಆ ಟೈಮಲ್ಲಿ ನನಗೆ ಇದು ಯಾಕೋ ತುಂಬ ಇಷ್ಟ ಆಯಿತು. ಈ ಲೋಟ ಅಷ್ಟು ಚೆನ್ನಾಗಿ ಕ್ಯೂಟಾಗಿ ಕಾಣಿಸ್ತು ನನಗೆ, ಚೆನ್ನಾಗಿತ್ತು ಅಂತ ಬಿಟ್ಟು ಇದು ಬೇಕು ಅಂದೆ. ನಾನು ಹಿಂಗೆ ಕರ್ಕೊಂಬರಲ್ಲ ಇನ್ನೊಂದು ಸತಿ, ನೀನು ಎಲ್ಲಿಗೆ ಬಂದ್ರೂ ಕತ್ರಿ ಆಗ್ತೀಯ ಅಂತ ಬಿಟ್ಟು ಅಂದ್ಲು. ಆಮೇಲೆ ಪ್ರೆಗ್ನೆಂಟ್ ಇದ್ನ ಬೇರೆ, ಹಾಗಾಗಿ ಕೇಳಿದೆ ಅಂತ ಬಿಟ್ಟು ಕೊಡಿಸಿದ್ಲು. ಹಾಗಾಗಿ ನೋಡಿ ಫ್ರೆಂಡ್ಸ್, ಇವಾಗ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಇದ್ರ ತುಂಬ ಲೋಟ ಈ ತುಂಬ ಲೋಟದಲ್ಲಿ ಒಂದು ಸ್ವಲ್ಪ ಕಡಿಮೆ ಇದೆ ಅಷ್ಟೇ ನೋಡಿ. ಇದಿಷ್ಟೂ ಕುಡಿತೀನಿ ಇವಾಗ. ಹಾಗೆ ಖರ್ಜೂರ ಹಾಕಿರೋದ್ರಿಂದ ಆಮೇಲೆ ಸ್ವಲ್ಪ ಜೇನುತುಪ್ಪ ಹಾಕಿರೋದ್ರಿಂದ ನಮಗೆ ಸ್ವೀಟ್ನೆಸ್ ಎಲ್ಲ ಚೆನ್ನಾಗಿ ಸಿಗುತ್ತೆ. ಇದು ಕುಡಿದ್ರೆ ಆರಾಮಾಗಿ ಹೊಟ್ಟೆನೇ ಹಸಿಯಲ್ಲ ನಮಗೆ. ಮಧ್ಯಾಹ್ನ ಎಲ್ಲ ಸಂಜೆವರೆಗಾದ್ರೂ ನನಗೆ ಹೊಟ್ಟೆನೇ ಹಸಿಯಲ್ಲ. ಹಾಗೆ ಫ್ರೆಂಡ್ಸ್, ಇವಾಗ ಇದನ್ನು ಕುಡಿದ್ಬಿಟ್ಟು ಮತ್ತೆ ಸಿಗ್ತೀನಿ.
ಹಾಗೆ ಫ್ರೆಂಡ್ಸ್, ಇವಾಗ ತಲೆ ಬಾಚ್ಕೊಂಡಿದ್ದಾಯಿತು. ಇವಾಗ ಮುಖಕ್ಕೆ ಏನೂ ಹಚ್ಕೊಂಡಿರಲಿಲ್ಲ, ಹಂಗೆ ಸ್ನಾನ ಮಾಡ್ಕೊಂಬಿಟ್ಟು ನಮ್ಮಮ್ಮ ಬೇಗ ನಮ್ಮ ಅಕ್ಕನ ಮನೆಗೆ ಹೋಗ್ಬೇಕು ಅಂದ್ರಲ್ವ, ಹಾಗಾಗಿ ಬೇಗ ಬೇಗ ನಾನು ಹಂಗೆ ಕುಂಕುಮ ಹಚ್ಕೊಂಬಿಟ್ಟು ಹಂಗೆ ಕುಂಕುಮ ಹಚ್ಕೊಂಬಿಟ್ಟು ಪೂಜೆ ಮಾಡಿದೆ. ಇವಾಗ ಫೇಸಿಗೆಲ್ಲ ಕ್ರೀಮ್ ಹಚ್ಕೊಳ್ಳೋಣ ಬನ್ನಿ. ಹಾಗೆ ನೋಡಿ, ನಮ್ಮ ಪಾಪು ಎದ್ದನಿಯ ನಮ್ಮ ಮಮ್ಮಿ ಅಂತಿದ್ದಾನೆ. ಫೇಸಿಗೆ ನಾನು ಮಾಯ್ಶ್ಚರೈಸರ್ ಯೂಸ್ ಮಾಡ್ತೀನಿ. ಹಾಂ ಬಂದೆ. ಹಾಗೆ ಫ್ರೆಂಡ್ಸ್, ನಾನು ಇದನ್ನು ತುಂಬ ದಿವಸದಿಂದ ಯೂಸ್ ಮಾಡ್ತೀನಿ, ಒಳ್ಳೆ ರಿಸಲ್ಟ್ ಕೊಟ್ಟಿದ್ದೆ, ಚೆನ್ನಾಗಿದೆ ಸ್ಕಿನ್ನಿಗೆಲ್ಲ. ಹಾಗೆ ನಮ್ಮ ಪಾಪು ಎದ್ದಿದ್ದಾನೆ, ಅಲ್ಲೇ ಅಳೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಬನ್ನಿ ಫ್ರೆಂಡ್ಸ್, ಇವಾಗ ಪಾಪುನ ಎಬ್ಬಿಸ್ಬಿಟ್ಟು ಅವನಿಗೆ ಸ್ನಾನ ಮಾಡಿಸಿ ಮತ್ತೆ ಸಿಗ್ತೀನಿ. ಓಕೆ, ಬಾಯ್. ಹಾಗೆಯೇ ನೋಡಿ ಫ್ರೆಂಡ್ಸ್, ಇವಾಗ ಎದ್ದಿದ್ದಾನೆ ನಮ್ಮ ಪಾಪು. ಎದ್ದಂದ ತಕ್ಷಣ ಅವ್ರ ಪಪ್ಪನ ಹತ್ರ ಫಸ್ಟ್ ಅವನು ವೀಡಿಯೋ ಕಾಲ್ ಮಾಡಬೇಕು. ಎದ್ದ ತಕ್ಷಣ ಅವನು ಜಾಸ್ತಿ ಮಮ್ಮಿ ಅನ್ನೋದಕ್ಕಿಂತ ಪಪ್ಪ ಪಪ್ಪ ಅಂತಾನೆ ಅಲ್ವಾ? ಪಪ್ಪ ಅಂತೀಯಾ ಅಲ್ಲ ಚಿನ್ನಿ? ಹಂಗಾಗಿ ಅವ್ರ ಪಪ್ಪನ ಹತ್ರ ವೀಡಿಯೋ ಕಾಲ್ ಮಾತಾಡಿಸಿ ನೆಕ್ಸ್ಟು ಇವಾಗ ಅವನಿಗೆ ಅಲ್ಲಿ ಬ್ರಷ್ ಮಾಡಿ ಸ್ನಾನ ಮಾಡಿಸಿ ಒಂಬತ್ತುವರೆ ಕರೆಕ್ಟಾಗಿ ಅವನಿಗೆ ಟಿಫನ್ ಮಾಡಿಸ್ತೀನಿ. ಎದ್ದೆ ಸ್ನಾನ ಮಾಡ್ಕೊಂಬಂದು ಆಮೇಲೆ ಮತ್ತೆ ಸಿಗೋಣ ಫ್ರೆಂಡ್ಸ್. ಏನೇ ಸ್ನಾನ ಮಾಡಿಸ್ಕೊಂಬಂದು ತಿಂಡಿ ತಿನ್ನಿಸಿ ಮತ್ತೆ ಮಧ್ಯಾಹ್ನಕ್ಕೆ ಸಿಗೋಣ, ಓಕೆನಾ? ಹಾಗೆ ಫ್ರೆಂಡ್ಸ್, ಇವಾಗ ನಮ್ಮ ಪಾಪು ನೋಡಿ ಇಲ್ಲೇ ನಿಂತ್ಕೊಂಡಿದ್ದಾನೆ. ಅವನಿಗೆ ಸ್ವಲ್ಪ ಉಗುರು ಬೆಚ್ಚಗಿರೋ ನೀರನ್ನ ಸ್ವಲ್ಪ ತಟ್ಟೆಗೆ ಸ್ವಲ್ಪ ಬಿಸಿ ನೀರನ್ನ ಕಾಸಿ ಇದ್ರೊಳಗಡೆ ಹಾಕಿ ಆರಕ್ಬಿಟ್ಟು ಸ್ವಲ್ಪ ಉಗುರು ಬೆಚ್ಚಗಿರೋ ನೀರು ಕುಡಿಸ್ತೀನಿ. ಹಾಗೆ ಫ್ರೆಂಡ್ಸ್, ನಮ್ಮ ಪಾಪದು ಅವನದೇ ಸಪ್ರೇಟ್ ವೀಡಿಯೋ ಹಾಕ್ತೀನಿ. ಅವನಿಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಏನೇನು ತಿನ್ನಿಸ್ತೀನಿ, ಯಾವ ರೀತಿ ನೋಡ್ಕೊಳ್ತೀನಿ ಅಂತ ಬಿಟ್ಟು ಅದನ್ನೇ ಸಪ್ರೇಟ್ ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್, ಓಕೆನಾ? ಇವಾಗ ಅವನಿಗೆ ತಿಂಡಿ ಎಲ್ಲ ತಿನ್ನಿಸ್ಬಿಟ್ಟು ಮತ್ತೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಪಾಪು ಅವನು ಅದೊಂದು ಲೋಟದಲ್ಲಿ ಬಿಸಿ ನೀರು ಕಾಸು ಕೊಟ್ಟಿದ್ನಲ್ಲ, ಉಗುರು ಬೆಚ್ಚಗಿರೋ ನೀರು ಕುಡಿತಾ ಇದ್ದಾನೆ. ನೋಡಿ ಫ್ರೆಂಡ್ಸ್, ನಮ್ಮ ಪಾಪಗೆ ಮೈಯಾರ ಸ್ನಾನ ಮಾಡಿದೆ, ತಲೆ ಸ್ನಾನ ಮಾಡಿಸ್ಲಿಲ್ಲ. ಅವನಿಗೆ ಸ್ವಲ್ಪ ನೆನ್ನೆಯಿಂದ ಸ್ವಲ್ಪ ಕೋಲ್ಡ್ ಆದಂಗೆ ಆಗಿತ್ತೆ, ಹಂಗಾಗಿ ಅವನಿಗೆ ಮೈ ಸ್ನಾನ ಮಾಡಿಸ್ಕೊಂಬಂದು ರೆಡಿ ಮಾಡಿ ನಮ್ಮ ಪಾಪಂಗೆ ತಲೆ ಬಾಚಿ ಜುಟ್ಟು ಹಾಕಿ ಇವಾಗ ಜಿಜ್ಜಿ ಪೂಜೆ ಮಾಡುತ್ತೆ ಹಂಚಿನಿ ಅಲ್ಲಪ್ಪ. ಎದ್ದಿದ ತಕ್ಷಣ ಮಕ್ಕಳಿಗೆ ಎಲ್ಲರಿಗೂ ಅಷ್ಟೇ. ನಾನು ಇತ್ತೀಚೆಗೆ ಡೈಲಿ ಅವನಿಗೆ ಇವಾಗ ಸ್ವಲ್ಪ ಬುದ್ಧಿ ಬರ್ತಾ ಇದೆ ಚೆನ್ನಾಗಿ. ಆವಾಗ ನಾವು ಏನು ಹೇಳ್ಕೊಡ್ತೀವಿ ಅದನ್ನೇ ಅವರು ಮಕ್ಕಳು ಅಭ್ಯಾಸ ಮಾಡ್ಕೊಳ್ತಾರೆ. ಹಾಗಾಗಿ ನಾನು ಅವನು ಎದ್ದಿದ ತಕ್ಷಣವೇ ಡೈಲಿ ಸ್ನಾನ ಮಾಡಿಸ್ತೀನಿ. ಆಮೇಲೆ ಎದ್ದಿದ ತಕ್ಷಣ ಅಲ್ಲಿ ಬ್ರಷ್ ಮಾಡು, ಅಲ್ಲಿ ಬ್ರಷ್ ಮಾಡು ಅಂತೀನಿ. ತಡಿ ತಡಿ, ಇರು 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 ಇರು, ಅಲ್ಲಿ ಬ್ರಷ್ ಮಾಡು ಅಂತೀನಿ. ನೆಕ್ಸ್ಟು ದೇವರಿಗೆ ಊದ್ ಬ ಊದ್ಗಡ್ಡಿ ಹಚ್ಚಿ ಪೂಜೆ ಮಾಡು ಅಂತ ಹೇಳ್ತೀನಿ. ಅದೇ ಅವನು ಡೈಲಿ ಪೂಜೆ ಮಾಡೋದು. ಇಳಿ, ಅದೇ ಅವನು ಡೈಲಿ ಇವಾಗ ಜಿಜ್ಜಿ ಪೂಜೆ ಮಾಡಿಬಿಟ್ಟು ತಿಂಡಿ ತಿನ್ನೋದನ್ನು ಅಭ್ಯಾಸ ಮಾಡ್ಕೊಂಡಿದ್ದಾನೆ. ಅದೇ ರೀತಿಯಾಗಿ ಮಕ್ಳಿಗೆ ಎಲ್ಲರಿಗೂ ಅಭ್ಯಾಸ ಮಾಡಿಸ್ಬೇಕು, ತುಂಬ ಒಳ್ಳೆಯದು ಅವನಿಗೆ. ನಾವು ಹೇಳಿದ್ರು ಅವನು ಡೈಲಿ ಹೋಗ್ಬಿಟ್ಟು ಅಲ್ಲಿ ಪೂಜೆ ಮಾಡೋದು, ಕೈ ಮುಗಿದು ಅಡ್ಬೀಳೋದು ಈ ರೀತಿಯಾಗಿ ಮಾಡ್ತಾನೆ ಇರ್ತಾನೆ. ಇವಾಗ ಅವನಿಗೆ ಊದ್ಗಡ್ಡಿ ಹಚ್ಚಿ ಕೊಟ್ಟರೆ ಪೂಜೆ ಮಾಡ್ಕೊಂಬರ್ತಾನೆ, ಫೋಟೋನೆಲ್ಲ ಪೂಜೆ ಮಾಡ್ಕೊಂಬರ್ತಾನೆ. ಬನ್ನಿ ಫ್ರೆಂಡ್ಸ್, ನಿಮಗೂ ತೋರಿಸ್ತೀನಿ. ಹಿಂಗೆ ಮಾಡು, ಹಿಂಗೆ ಮಾಡು ಚಿನ್ನಿ, ಹಿಂಗೆ ಹಿಂಗೆ ಮಾಡು, ಹಿಂಗೆ ಮಾಡು, ಮಾಡು. ಫ್ರೆಂಡ್ಸ್, ನಮ್ಮ ಪಾಪಗೆ ಅವನಿಗೆ ಇನ್ನು ಪೂಜೆ ಮಾಡೋದು ಇನ್ನು ಕರೆಕ್ಟಾಗಿ ಗೊತ್ತು ಕರೆಕ್ಟಾಗಿ ಗೊತ್ತಿಲ್ಲ ಅವನಿಗೆ ಪೂಜೆ ಮಾಡೋದು. ಡೈಲಿ ಆದಷ್ಟು ಅವನಿಗೆ ಹೇಳ್ಕೊಡ್ತೀನಿ. ನೋಡಿ, ನನ್ನ ಮಗು ಕ್ರೀಮ್ ಹಚ್ಕೊಂಡಷ್ಟೇ, ಅವನಿಗೆ ಇಟ್ಕೊಂಡಿಲ್ಲ ಏನೋ ಸ್ಟಿಕ್ಕರ್ ಗಿಕ್ಕರ್ ಏನು. ಮಕ್ಕಳು ಇದ್ದರೆ ಏನು, ಮಕ್ಕಳಿದ್ರೆ ಏನು ರೆಡಿ ಆಗಬೇಕು ಏನು ಅನ್ನೋದೇ ನಮಗೆ ಟೈಮೇ ಸಿಗಲ್ಲ. ಅವ್ನು ಎದ್ರೆ ಅಂತೂ ಕಿತ್ತು ಸುಮ್ಮನಿರು, ಅವನು ಎದ್ರಂತೂ ನಮಗೇನು ಟೈಮೇ ಸಿಗಲ್ಲ, ರೆಡಿ ಆಗಬೇಕು ಅನ್ನೋದೇ ಆಗಲಿ ಏನು ಟೈಮೇ ಸಿಗಲ್ಲ. ನೋಡಿ, ಹಿಂಗೆ ಎತ್ಕೊಂಡೇ ಓಡಾಡಬೇಕು ಅವನ್ನ. ಇವಾಗ ಅವನಿಗೆ ತಿಂಡಿ ತಿನ್ನಿಸ್ಬೇಕು ಫ್ರೆಂಡ್ಸ್. ಹ್ಞೂ ಹಾಗೆ ಫ್ರೆಂಡ್ಸ್, ಅವನದು ಫುಲ್ಲು ರೊಟೀನು, ಅವ್ನು ಬೆಳಗ್ಗೆನೇ ಏನೆಲ್ಲ ಮಾಡ್ತಾನೆ ಅಂತ ಬಿಟ್ಟು ನಿಮಗೆ ಹೇಳಿದೆ ಆವಾಗಲೇ. ಫುಲ್ ರೊಟೀನು ಅವನದೇ ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಇವತ್ತಿನ ಡೈಲಿ ವ್ಲಾಗ್ ನಾವು ಮಾಡೋಣ, ಕಂಟಿನ್ಯೂ ಮಾಡೋಣ, ಓಕೆನಾ?
ಹಾಗೆ ಫ್ರೆಂಡ್ಸ್, ಇವಾಗ ಮಧ್ಯಾಹ್ನ ಒಂದೂವರೆ ಆಗಿದೆ. ಇವಾಗ ನಾನು ಕರ್ಬೂಜ ಹಣ್ಣು ಜ್ಯೂಸ್ ಮಾಡ್ಕೊಂಡು ಕುಡಿತಾ ಇದ್ದೀನಿ. ನೋಡಿ, ಕರ್ಬೂಜ ಹಣ್ಣಲ್ಲಿ ನೀಟಾಗಿ ಕಟ್ ಮಾಡಿಕೊಂಡು ಜ್ಯೂಸ್ ಮಾಡಿಕೊಂಡು ಕುಡಿತಾ ಇದ್ದೀನಿ. ಕರೆಕ್ಟ್ ನಾನು ಸ್ವಲ್ಪ ಲೇಟಾಗಿ ತಿಂದಿದ್ದ ದಿವಸ ಸ್ವಲ್ಪ ಮಧ್ಯಾಹ್ನ ಎರಡು ಗಂಟೆಗೆ ತಿಂತೀನಿ. ಬೇಗ ತಿಂದರೆ ಒಂದು ಒಂದೂವರೆ ಅಷ್ಟೊತ್ತಿಗೆ ತಿಂತೀನಿ, ಆ ರೀತಿಯಾಗಿ ಮಾಡ್ತೀನಿ. ಹಾಗೆ ಒಂದೇ ಥರ ಜ್ಯೂಸನ್ನೇ ಕುಡಿಯೋಲ್ಲ. ಕಲ್ಲಂಗಡಿ ಹಣ್ಣಿದ್ರೆ ಕಲ್ಲಂಗಡಿ ಹಣ್ಣು, ಸೇಬೆ ಹಣ್ಣಿದ್ರೆ ಸೇಬೆ ಹಣ್ಣು, ಹಣ್ಣುಗಳೇನು ಇಲ್ಲಾಂದರೆ ಚಪಾತಿ ಇಲ್ಲ ಪಲ್ಯ, ಸೊಪ್ಪಿನ ಪಲ್ಯ ಈ ರೀತಿಯಾಗಿ ತಿಂತೀನಿ. ಹಾಗೆ ಹಾಗೆ ಇವಾಗ ಮಧ್ಯಾಹ್ನಕ್ಕೆ ಹಿಚ್ಕವರೆ ಬೇಳೆ ಸಾಂಬಾರು ಮಾಡೋಣ ಅಂತ ನೆನೆಹಾಕಿದ್ದೆ. ಇವಾಗ ಹಿಚ್ಕವರೆ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದೆರಡು ಈರುಳ್ಳಿ, ಒಂದು ಮೂರು ಟೊಮೊಟೊ, ಒಂದು ಸ್ಪೂನು ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನು ಖಾರದ ಪುಡಿ, ಹಾಗೆ ಕೊಬ್ಬರಿ ಹಾಕ್ಕೊಂಡಿದ್ದೆ. ಕಾಯಿ ಆದರೂ ಹಾಕೋಬೋದು, ಕೊಬ್ಬರಿ ಹಾಕೋಬೋದು. ನಾನು ಕೊಬ್ಬರಿ ಹಾಕಿದ್ದೆ, ಕಾಯಿ ಖಾಲಿ ಆಗಿತ್ತು ಅಂತ ಬಿಟ್ಟು ಸಖತ್ತಾಗಿ ಬಂದಿತ್ತು ಟೇಸ್ಟ್ ಮಾತ್ರ. ಕೊಬ್ಬರಿ ಹಾಕಿರೋದಕ್ಕೆ ಸಖತ್ ಟೇಸ್ಟ್ ಇತ್ತು.
ಹಾಗೆ ಫ್ರೆಂಡ್ಸ್, ಸಾಂಬಾರನ್ನ ಮಳ್ಳಕ್ಕೆ ಇಟ್ಬಿಟ್ಟು ನಾನು ಪಾಪು ನೋಡೋಣ ಎದ್ದಿದ್ದಾನೆ ಹೆಂಗೆ ಅಂತ ಬಿಟ್ಟು ನೋಡೋಕೆ ಹೋದೆ. ಪಾಪು ಇನ್ನೂ ಮಲ್ಕೊಂಡಿದ್ದಾನೆ, ಆರಾಮಾಗಿ ಮಲ್ಕೊಂಡಿದ್ದಾನೆ. ಅವನಿಗೆ ಸ್ನಾನ ಬೇರೆ ಮಾಡಿಸಿ ಮತ್ತೆ ಸಂಜೆನೂ ಸ್ನಾನ ಮಾಡಿಸ್ತೀನಿ. ಅವನು ಕ ಆರಾಮಾಗಿ ಮಲ್ಕೋಬೇಕಲ್ವ, ಹಂಗಾಗಿ ಎರಡು ಟೈಮ್ ಸ್ನಾನ ಮಾಡಿಸ್ತೀನಿ ಡೈಲಿ. ಹಾಗೆ ಅಪ್ಪಾಜಿ ಅನ್ನ ಊಟ ಮಾಡಿದರು, ಮಜ್ಜಿಗೆ ಅನ್ನ ಊಟ ಮಾಡಿದರು. ಪಾಪುಗೆ ಅಂತೂ ಸ್ವಲ್ಪ ಅನ್ನ ಇತ್ತು. ಅಷ್ಟರಲ್ಲಿ ಫಸ್ಟು ಪಾತ್ರೆ ಎಲ್ಲ ತೊಳ್ಕೊಂಬಿಡೋಣ ಅಂತ ಬಿಟ್ಟು ಮತ್ತೆ ಪಾತ್ರೆ ತೊಳೆಯೋಕೆ ಬಂದೆ. ಹಾಗೆ ಫ್ರೆಂಡ್ಸ್, ಪಾತ್ರೆ ತೊಳೆಯೋಷ್ಟೊತ್ತಿಗೆ ಸಾಂಬಾರು ರೆಡಿ ಆಯಿತು. ಕಾಳೆಲ್ಲ ಚೆನ್ನಾಗಿ ಬೆಂದಿದ್ದಾವೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ಸಾಂಬಾರು, ಸಖತ್ ಟೇಸ್ಟ್ ಇತ್ತು ಮತ್ತು ಕೊಬ್ಬರಿ ಹಾಕಿರೋದ್ರಿಂದ. ಹಾಗೆ ಸ್ವಲ್ಪ ಹೊತ್ತೊಂದು ಐದು ನಿಮಿಷ ಮಲ್ಕೊಳ್ಳೋಣ ಅಂತ ಬಿಟ್ಟು ಹೋಗಿ ಮಲ್ಕೊಂಡೆ.
ಹಾಗೆ ಫ್ರೆಂಡ್ಸ್, ನಾನು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಮಾಡಿ ಮಲ್ಕೊಳ್ಳೋಣ ಅಂತ ಹೋದೆ. ಅಷ್ಟೊತ್ತಿಗೆ ಅವ್ನು ಮಿಸ್ ಕಾಡ್ತಾ ಇದ್ದ. ಓ ಇವಾಗ ಎದ್ದಂತಾನೆ ಸುಮ್ಮನೆ ನನಗೆ ಅರ್ಧಂಬರ್ಧ ನಿದ್ದೆ ಆಗುತ್ತೆ. ನಾನು ಮಲಗಲ್ಲ ಆಲ್ಮೋಸ್ಟು, ನಾನು ಮಧ್ಯಾಹ್ನ ಟೈಮ್ ಯಾವತ್ತೂ ಮಲಗಲ್ಲ. ಯಾವಾಗಾದರೂ ಅಪರೂಪಕ್ಕೆ ನಾನು ಮಧ್ಯಾಹ್ನ ಟೈಮ್ ಮಲಗೋದಷ್ಟೇ. ಹಾಗೆ ಅವನು ಊಟನೂ ಸಹ ಮಾಡಿಲ್ಲ. ಊಟ ಮಾಡ್ದಂಗೆ ಇವಾಗ ಎದ್ದಿದ ತಕ್ಷಣ ಅಪ್ಪಾಜಿ ರೆಡಿಯಾಗಿದ್ದು ನೋಡಿದ್ದಲ್ವ, ಹಾಗಾಗಿ ನಮ್ಮ ಅಪ್ಪಾಜಿ ಜೊತೆ ಬೈಕಲ್ಲಿ ಹೋಗಿದ್ದಾನೆ. ಹಂಗೆ ಹಾಲು ಮೊಸರು ಖಾಲಿಯಾಗಿತ್ತು, ಹಾಗೆ ಹಾಲು ಮೊಸರು ತೊಗೊಂಡು ಅವನು ಕರ್ಕೊಂಬಂದು ಬಿಟ್ಟು ಹೋಗುತ್ತೆ. ನೋಡಿ ಫ್ರೆಂಡ್ಸ್, ಇವತ್ತು ನಾಲ್ಕು ಗಂಟೆ ಮೂರುವರೆ ಆಗಿದೆ ಕರೆಕ್ಟಾಗಿ. ಇವಾಗ ಮೂರುವರೆ ಕರೆಕ್ಟಾಗಿ ಇವನು ಇವಾಗ ಊಟ ಮಾಡ್ತಾನೆ. ಇವಾಗ ಬಂದ ತಕ್ಷಣ ಅವನಿಗೆ ಊಟ ಮಾಡಿಸಿ ಊಟ ಮಾಡಿಸಿ ಊಟ ಮಾಡಿಸಿದ್ರೆ ಮುಗೀತಾ ಒಂದು ಊಟ ಮಧ್ಯಾಹ್ನದ ಊಟದ್ದು. ನೆಕ್ಸ್ಟ್ ಸಂಜೆಗೆ ಏನೇನು ಸಾಂಬಾರು ಅದೇ ಇರುತ್ತೆ. ಅವನು ಮುದ್ದೆನ ಅವ ಯಾವಾಗಾದ್ರೂ ಒಂದೊಂದು ಟೈಮ್ ನಮ್ಮ ಅಮ್ಮ ಅಪ್ಪಾಜಿ ಮುದ್ದೆ ಮಾಡ್ಕೊಂಡಾಗ ಸೊ ಒಂದೊಂದು ಗುಕ್ಕೆ ಊಟ ಮಾಡಿಸಿ ರೂಢಿ ಅಭ್ಯಾಸ ಮಾಡಿಸ್ತಿದ್ದೀನಿ. ಅಂದರೆ ಒಂದೊಂದು ಟೈಮ್ ತಿನ್ನಲ್ಲ, ಒಂದೊಂದು ಟೈಮ್ ತಿಂತಾನೆ ಅಲ್ಲ. ಹಂಗೆ ಮುದ್ದೆ ಇನ್ನೂ ಅಷ್ಟು ರೂಢಿಯಾಗಿಲ್ಲ ಅವನು, ಇನ್ನು ಎಲ್ಲ ಥರದ್ದು ತಿಂತಾನೆ. ಓಕೆ ಫ್ರೆಂಡ್ಸ್, ಅವನಿಗೆ ಬಂದ ತಕ್ಷಣ ಅವನಿಗೆ ಊಟ ಮಾಡಿಸ್ಬೇಕು. ಅಷ್ಟೊತ್ತಿಗೆ ಎಲ್ಲ ಅನ್ನ ಎಲ್ಲ ಕಲಿಸ್ಬಿಟ್ಟು ಸಾಂಬಾರೆಲ್ಲ ಸ್ವಲ್ಪ ಬಿಸಿ ಮಾಡಿ ಅದೆಲ್ಲ ಹಾಕ್ಬಿಟ್ಟು ಎಲ್ಲ ಕಲಸಿಟ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೋಬೇಕು. ಇವಾಗ ಮತ್ತೆ ಸಿಗೋಣ.
ಹಾಗೆ ಫ್ರೆಂಡ್ಸ್, ಇವಾಗ ಸಂಜೆ ಅಲ್ಲೇ ಐದೂವರೆ ಆಗಿತ್ತು. ನಮ್ಮ ಪಾಪಗೆಲ್ಲ ಊಟ ಮಾಡಿಸಿ ನಮ್ಮ ಅಜ್ಜ ಮತ್ತು ನಮ್ಮಮ್ಮ ಎಲ್ಲ ಹೊರಗಡೆ ಆಟ ಆಡಿಸ್ತಾಯಿದ್ರು. ನಾನು ಅಷ್ಟೊತ್ತಿಗೆ ಆರು ಗಂಟೆಗೆ ಡೈಲಿ ವಾಕ್ ಹೋಗೋದ್ರಿಂದ ಒಂದು ಲೋಟ ಮಜ್ಜಿಗೆ ಕುಡಿತಿದ್ದೆ. ಒಂದೊಂದು ಟೈಮ್ ಕಾಫಿ ಕುಡಿಬೇಕು ಅನ್ನಿಸ್ದಾಗ ಕಾಫಿ ಕುಡಿತೀನಿ. ಈ ಬಿಸಿಲಲ್ಲಿ ಕಾಫಿ ಕುಡಿಯೋಕ್ಕಾಗುತ್ತಾ, ಹಂಗಾಗಿ ಮದ್ ಮಜ್ಜಿಗೆ ಕುಡಿತೀನಿ. ಆದಷ್ಟು ಮಜ್ಜಿಗೆ ಕುಡಿಬೇಕು. ಹಾಗೆ ನಾನು ಒಂದೇ ಥರಕ್ಕೆ ತಿನ್ನಲ್ಲ, ಮಧ್ಯಾಹ್ನ ಟೈಮ್ ಒಂದೊಂದು ಟೈಮ್ ಚಪಾತಿ ಇದ್ದರೆ ಚಪಾತಿ ಈ ರೀತಿಯಾಗಿ ತಿಂತೀನಿ. ಹಂಗಾಗಿ ಸ್ವಲ್ಪ ಹೀಟ್ ಈ ಬಿಸಿಲು ಕಾಲ ಇರೋದ್ರಿಂದ ಹೀಟಾದರೆ ಅಂತ ಬಿಟ್ಟು ಮಜ್ಜಿಗೆ ಕುಡಿತೀನಿ. ನಂಗೆ ನೀರು ಕುಡಿಯಬೇಕು ಅನ್ನಿಸ್ದಾಗಲೆಲ್ಲ ಜಾಸ್ತಿ ಮಜ್ಜಿಗೆ ಕುಡಿತಾ ಇರ್ತೀನಿ. ಅವಾಗವಾಗ ಸೆಂಟ್ರಲ್ಲಿ ನನಗೆ ಯಾರೋ ಸ್ವಲ್ಪ ಹಶ್ವಾದಂಗೆ ಆಯಿತು ಅಂದರೆ ಒಂದು ಲೋಟ ಅರ್ಧ ಲೋಟ ಮಜ್ಜಿಗೆ ಕುಡಿದ್ಬಿಟ್ರೆ ಸಮಾಧಾನ ಆಗುತ್ತೆ. ಹಾಗೆ ಫ್ರೆಂಡ್ಸ್, ಇವಾಗ ವಾಕ್ ಹೋಗ್ತಾ ಇದ್ದೀವಿ ನೋಡಿ. ನಮ್ಮ ಮನೆ ಪಕ್ಕದ ಅಕ್ಕನ ಜೊತೆ ನಾವು ವಾಕ್ ಹೋಗ್ತೀನಿ ನಾನು ಯಾವಾಗಲೂ ಸಂಜೆ ಆರು ಗಂಟೆಗೆ. ಇನ್ನು ಇತ್ತೀಚೆಗೆ ಒಂದು ವಾರದಿಂದ ಒಂದು ಹತ್ತು ದಿವಸದಿಂದ ಏನೋ ಹೋಗ್ತಿರ್ಬೋದು ಅನಿಸುತ್ತೆ. ಅದರಲ್ಲೂ ಒಂದೆರಡು ದಿವಸ ಒಂದೊಂದು ಟೈಮು ವೀಡಿಯೋ ಎಡಿಟಿಂಗ್ ಏನಾರು ಇದ್ದಾಗ ನಾನು ಹೋಗಲ್ಲ, ಮನೇಲೇ ಇರ್ತೀನಿ. ಒಂದೊಂದು ಟೈಮ್ ಫ್ರೀ ಇದ್ದಾಗ ಮಾತ್ರ ಹೋಗ್ತಾ ಇರ್ತೀನಿ. ಹಾಗೆ ಫ್ರೆಂಡ್ಸ್ ಎಲ್ಲ ವಾಕ್ ಮುಗಿಸ್ಕೊಂಡು ಮನೆಗೆ ಬಂದೆ. ಅಷ್ಟೊತ್ತಿಗೆ ನಮ್ಮ ಅಪ್ಪಾಜಿ ಬಂದಿತ್ತು. ನಮ್ಮ ಪಾಪ ನಮ್ಮ ಅಕ್ಕನ ಮನೆಗೆ ಹೋಗಿದ್ದ. ಅಷ್ಟೊತ್ತಿಗೆ ನಮ್ಮ ಅಪ್ಪಾಜಿ ಟೀ ಮಾಡಿಕೊಡು ಅಂದರು, ಟೀ ಮಾಡಿಕೊಟ್ಟೆ. ನೆಕ್ಸ್ಟು ಹಿಂದಗಡೆ ನೆಕ್ಸ್ಟ್ ಅನ್ನಕ್ಕಿಟ್ಟೆ. ನಮ್ಮ ಅಪ್ಪಾಜಿ ಮುದ್ದೆ ಮಾಡೋಣ ಅಂತ, ಮುದ್ದೆ ಬೇಡ ನನಗೆ ಅನ್ನ ಮಾಡು ಸಾಕು ಅಂದರು. ಈರುಳ್ಳಿ ಪಕೋಡ ಮಾಡಿಕೊಡು ಅಂದರು. ಸರಿ ಅಂತ ಬಿಟ್ಟು ನಮ್ಮ ಪಾಪನ ಆಟ ಆಡಿಸ್ತಾ ಇತ್ತು ಅಪ್ಪಾಜಿ. ಅಷ್ಟರಲ್ಲಿ ನಾನು ಈರುಳ್ಳಿ ಪಕೋಡ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡೆ. ರೆಡಿ ಮಾಡ್ಕೊಂಡ ತಕ್ಷಣ ಅಪ್ಪಾಜಿಗೆ ಮತ್ತು ಅಮ್ಮಂಗೆ ಎಷ್ಟು ಬೇಕು ಅಷ್ಟು ಮಾತ್ರ ರೆಡಿ ಮಾಡ್ಕೊಂಡಿದ್ದೆ. ಅದು ಬೇರೆ ನಾನು ಚಿಕ್ಕ ಚಿಕ್ಕದಾಗಿ ಹಾಕ್ತೀನಿ, ಫುಲ್ ದಪ್ಪ ಎಲ್ಲ ಹಾಕಲ್ಲ, ಪುಟ್ ಪುಟ್ಟಕ್ಕೆ ಹಾಕ್ತೀನಿ. ಹಾಗೆ ನಮ್ಮ ಪಾಪು ಒಂದು ತಿಂತಾನೆ ಅಷ್ಟೇ ಅವನು ಪಕೋಡ ಆದರೆ. ಹಾಗೆ ಫ್ರೆಂಡ್ಸ್ ಎಲ್ಲ ಪಕೋಡ ಎಲ್ಲ ಹಾಕಿ ರೆಡಿ ಮಾಡಿ
ಅಪ್ಪಾಜಿಗೆ ಒಂದು ಪ್ಲೇಟಿಗೆ ಹಾಕ್ಕೊಟ್ಟೆ. ಹಾಗೆ ಫ್ರೆಂಡ್ಸ್, ನಾನು ನೈಟು ಏನು ಊಟ ಮಾಡ್ತೀನಿ ಅಂತ ಬಿಟ್ಟು ಹೇಳ್ತೀನಿ.
ಹಾಗೆ ಫ್ರೆಂಡ್ಸ್, ಇವಾಗ ಅಪ್ಪಾಜಿಗೆಲ್ಲ ಊಟಕ್ಕೆಲ್ಲ ಹಾಕ್ಕೊಟ್ಟೆ, ಊಟ ಎಲ್ಲ ಮಾಡಿದರು. ಆಮೇಲೆ ಈರುಳ್ಳಿ ಪಕೋಡ ಬೇಕು ಅಂದರೆ ಪಕೋಡ ಮತ್ತು ಹಪ್ಪಳ ಕರ್ಕೊಟ್ಟೆ, ತಿಂದರು. ನಾನು ಡಯಟ್ ಮಾಡ್ತಾ ಇರೋದ್ರಿಂದ ನಾನೇನು ತಿನ್ನಲ್ಲ. ಬೆಳಗ್ಗೆ ಕರ್ಬೂಜ ಜ್ಯೂಸ್ ಕುಡ್ದು, ಮಧ್ಯಾಹ್ನ ಕರ್ಬೂಜ ಜ್ಯೂಸ್ ಕುಡ್ದಿದ್ನಲ್ಲ, ಅದು ಕುಡಿದು ಬೇಕಾದರೆ ಒಂದು ಲೋಟ ಮಜ್ಜಿಗೆ ಕುಡಿತೀನಿ. ಒಂದು ನಾಲ್ಕು ಗಂಟೆ ಐದು ಗಂಟೆ ಹಂಗೆ ಮಜ್ಜಿಗೆ, ಇಲ್ಲಾಂದರೆ ಒಂದು ಲೋಟ ಕಾಫಿ ಕುಡಿತೀನಿ ಅಷ್ಟೇ. ಅದು ಬಿಟ್ಟರೆ ನೆಕ್ಸ್ಟು ಫಾಸ್ಟಿಂಗ್ ಮಾಡ್ತೀನಿ. ಮತ್ತು ಬೆಳಗ್ಗೆ ಒಂಬತ್ತು ಗಂಟೆ ತನಕ ನಾನು ಏನೂ ತಿನ್ನಲ್ಲ. ಏನು ಹಂಗೂ ಏನಾದರೂ ತಿನ್ನಬೇಕು, ಏನಾದ್ರು ಕುಡಿಬೇಕು ಅನ್ಸಿದ್ರೆ ಮಜ್ಜಿಗೆನೇ ಕುಡಿತೀನಿ, ಮತ್ತೇನು ಕುಡಿಯಲ್ಲ, ಏನೂ ತಿನ್ನಲ್ಲ. ಆ ರೀತಿಯಾಗಿ ಫಾಸ್ಟಿಂಗ್ ಮಾಡ್ತಾಯಿದ್ದೀನಿ. ಇವತ್ತಿನ ಯಾವತ್ತು ಇವತ್ತಿನ ದಿವಸ ಯಾವ ರೀತಿಯಾಗಿ ನಾನು ಏನೇನು ಊಟ ಮಾಡಿದೆ ಅನ್ನೋದೆಲ್ಲ ನಿಮಗೆ ತೋರಿಸಿದ್ದೀನಿ. ನೀವು ಬೇಕಾದರೆ ಇದೇ ರೀತಿ ಫಾಲೋ ಮಾಡ್ಬೋದು. ಆದರೆ ನೆಕ್ಸ್ಟು ನಾನು ಮಧ್ಯಾಹ್ನ ಟೈಮು ಒಂದೇ ಥರ ತಿನ್ನಲ್ಲ ದಿನ. ಒಂದು ದಿವಸ ಚಪಾತಿ ಸ್ವಲ್ಪ ಪಲ್ಯ, ಇಲ್ಲಾಂದರೆ ಸೊಪ್ಪು ಇಲ್ಲ ಪಲ್ಯ ಚಪಾತಿ ಈ ರೀತಿಯಾಗಿ ತಿಂತೀನಿ. ಹಾಗಾಗಿ ನಾನು ಒಂದೇ ದಿನ ಡೈಲಿ ಒಂದೇ ಥರ ರೊಟೀನ್ ನಾನು ಮಾಡಲ್ಲ. ಆದರೆ ನೈಟ್ ಮಾತ್ರ ನಾನು ಏನೂ ತಿನ್ನಲ್ಲ, ಫಾಸ್ಟಿಂಗ್ ಮಾಡ್ತೀನಿ. ಬೆಳಗ್ಗೆ ಒಂಬತ್ತು ಗಂಟೆ ತನಕ ಫಾಸ್ಟಿಂಗ್ ಮಾಡ್ತೀನಿ. ಫಾಸ್ಟಿಂಗ್ ಮಾಡೋದ್ರಿಂದ ಊಟನ ಸ್ವಲ್ಪ ತರಕಾರಿ ಸೊಪ್ಪು ಎಲ್ಲ ಚೆನ್ನಾಗಿ ತಿನ್ನಬೇಕು. ಇಲ್ಲ ಅಂದರೆ ಹಣ್ಣು ಯಾವಾಗಾರು ಒಂದೊಂದು ಟೈಮ್ ನಮಗೇನಾದರೂ ಇವತ್ತು ಊಟ ಬೇಡ ಅನ್ಸಿದ್ರೆ ಏನಾದ್ರು ಮಜ್ಜಿಗೆ, ಜ್ಯೂಸು, ಹಣ್ಣು ಈ ರೀತಿಯಾಗಿ ತಿನ್ಕೋತೀನಿ ಮಧ್ಯಾಹ್ನ ಟೈಮ್ ಅಷ್ಟೇ. ಹಾಗೆ ಫ್ರೆಂಡ್ಸ್, ಇವಾಗ ಪಾಪುಗೆ ಸ್ವಲ್ಪ ಇನ್ಫೆಕ್ಷನ್ ಆದಂಗಾಗಿತ್ತು. ಹಾಗಾಗಿ ಅಪ್ಪಾಜಿ ಅಮ್ಮ ಇಬ್ಬರು ಆಸ್ಪತ್ರೆಗೆ ಇವಾಗ ಜಸ್ಟ್ ಇವಾಗ ಇನ್ನೂ ಕರ್ಕೊಂಡೋದ್ರು. ನಾನು ಇನ್ನೇನು ಫಾಸ್ಟಿಂಗ್ ಅಲ್ವಾ, ಏನು ತಿನ್ನಲ್ಲ, ಬೇಕು ಅಂದರೆ ಒಂದು ಲೋಟ ಮಜ್ಜಿಗೆ ಕುಡಿತೀನಿ ಅಷ್ಟೇ. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ಇವತ್ತಿನ ಡೈಲಿ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾಗೆ ಫ್ರೆಂಡ್ಸ್, ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡಿ. ಬಾಯ್.